ನಮಸ್ಕಾರ ಸ್ನೇಹಿತರೆ ಸಾಯಿಬಾಬಾ ಗುರುಗಳು ಶಿವದೇವರ ಆಶೀರ್ವಾದದಿಂದ ಹುಟ್ಟಿದವರು ಅವರು ತಮ್ಮ ಜೀವತಾದಿಯಲ್ಲಿ ಅನೇಕ ಪವಾಡವನ್ನು ಮಾಡಿದ್ದಾರೆ ಗುರುಗಳ ಈ ಮಂತ್ರವು ಪವಾಡವನ್ನು ಮಾಡುತ್ತದೆ ಈ ಮಂತ್ರವು ಸರ್ವದೇವರ ಆಶೀರ್ವಾದವನ್ನು ಕೊಡುತ್ತದೆ ನಾನು ಹೀಗೆ ಯಾಕೆ ಹೇಳ್ತಿದ್ದೇನೆಂದರೆ ಈ ಮಂತ್ರದಲ್ಲಿ ಗುರುಗಳನ್ನು ಸರ್ವದೇವರ ರೂಪ ಎಂದು ಕರೆಯಲಾಗಿದೆ ಸರ್ವ ದೇವರ ಆಶೀರ್ವಾದ ಕೊಡುವ ಮಂತ್ರಗಳು ಅಪರೂಪಕ್ಕೆ ಸಿಗುತ್ತದೆ ಅದರಲ್ಲೂ ಇಷ್ಟು ಸುಲಭ ಮಂತ್ರ ಇನ್ನೂ ಅಪರೂಪಕ್ಕೆ ಸಿಗುತ್ತದೆ ಹಾಗಾಗಿ ಸ್ನೇಹಿತರೆ ತಪ್ಪದೆ ಈ ಮಂತ್ರವನ್ನು ಪೂರ್ತಿ ನಲವತ್ತೆಂಟು ಬಾರಿ ಕೇಳಿ ಇವತ್ತಿನ ಭಗವದ್ಗೀತ ಸಾಲುಗಳು ಏನೆಂದರೆ ಜನರು ಸಾಮಾನ್ಯವಾಗಿ ಸತ್ಯವನ್ನು ಮುಚ್ಚಿಡಲು ಪ್ರಯತ್ನ ಪಡ್ತಾರೆ ಆದರೆ ಸತ್ಯವನ್ನು ಮುಚ್ಚಿಡುವ ಲಾಕರನ್ನು ಇದುವರೆಗೆ ಈ ಜಗತ್ತಿನಲ್ಲಿ ಯಾರೂ ತಯಾರಿಸಕ್ಕಾಗಿಲ್ಲ ಸತ್ಯ ಕಂಡ ಇದ್ದ ಹಾಗೆ ಅದನ್ನು ಎಲ್ಲಿ ಮುಚ್ಚಿಟ್ಟರೂ ಅದು ಹೊರಗೆ ಬಂದೇ ಬರ್ತದೆ ಮಂತ್ರ ತಪ್ಪಿಸುವ ಮೊದಲು ನನ್ನದೊಂದು ವಿನಂತಿ ಸ್ನೇಹಿತರೆ ನೀವು ಚಾನೆಲ್ಗೆ ಹೊಸದಾಗಿ ಬಂದಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹತ್ತಿರದ ಬೆಲ್ ಬಟನ್ ಒತ್ತಿ ಮಂತ್ರ ಕೇಳುವಾಗ ಓಂ ಸಾಯಿರಾಮ್ ಅಂತ ಕಮೆಂಟ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ ಕಣ್ಣು ಮುಚ್ಚಿ ಮಂತ್ರವನ್ನು ಪೂರ್ತಿ ನಲವತ್ತೆಂಟು ಬಾರಿ ಕೇಳಿ ಓಂ ಸರ್ವದೇವಾಯ ರೂಪಾಯ ನಮಃ

सर्वदेवाय रूपाय नमः ॐ सर्वदेवाय रूपाय नमः ॐ सर्वदेवाय रूपाय नमः ॐ सर्वदेवाय रूपाय नमः

यरूपाय नमः ॐ सर्वदेवायरूपाय नमः ॐ सर्वदेवायरूपाय नमः ॐ सर्वदेवायरूपाय नमः